ದೇವರಿಗೆ ಸ್ತೋತ್ರ. ಎರಡನೇ ಹೊಸ ಹಾಡು. ಸಂಪೂರ್ಣವಾದ ಹೃದಯದಿಂದಲೂ ಮನಸ್ಸಿಂದಲೂ ಆರಾಧನೆ. ದೇವಾದಿ ದೇವರಾಗಿಯೂ ಕರ್ತರ ಕರ್ತನಾಗಿಯೂ ನೀ ಪರಮ ದೇವರು ಪರಾಕ್ರಮಿಯು, ನಮ್ಮ ದೇವರಾದ ಯೆಹೋವ ನಿಮಗೆ ಮಹಿಮೆಯಾಗಲಿ. ನಮ್ಮ ದೇವರಾದ ಯೆಹೋವ ನಿಮಗೆ ಮಹಿಮೆಯಾಗಲಿ. ವಂದನೆ ದೇವಾ, ಕೃತಜ್ಞತೆ ವಂದನೆ ತಂದಿದೆ ನನಗೆ ನಿಮ್ಮ ನಾಮದ ಸ್ಮರಣೆ. ಓ ದೇವ, ನೀ ತೇಜೋಮಯನು, ಕರುಣಾಮಯನು, ಕರುಣಾಮಯನು. ಓ ದೇವ, ನೀ ತೇಜೋಮಯನು, ಕರುಣಾಮಯನು, ಕರುಣಾಮಯನು. ಸಂಪೂರ್ಣವಾದ ಹೃದಯದಿಂದಲೂ ಮನಸ್ಸಿಂದಲೂ ಆರಾಧನೆ. ದೇವಾದಿ ದೇವರಾಗಿಯೂ ಕರ್ತರ ಕರ್ತನಾಗಿಯೂ ನೀ ಪರಮ ದೇವರು ಪರಾಕ್ರಮಿಯು, ನಮ್ಮ ದೇವರಾದ ಯೆಹೋವ ನಿಮಗೆ ಮಹಿಮೆಯಾಗಲಿ. ನಮ್ಮ ದೇವರಾದ ಯೆಹೋವ ನಿಮಗೆ ಮಹಿಮೆಯಾಗಲಿ. ಯೆಹೋವ ನೀ ಎನ್ನ ದೇವ, ನಿನಗಾಗಿ ನಾ ಕಾದಿರುವೆ. ನಿಮ್ಮ ರೆಕ್ಕಗಳಡಿ ನಾ ಸುಖಗಾಯಕ. ಪ್ರೀತಿಮಯ ದೇವ ಕರುಣಾಸಾಗರ, ನಿಮ್ಮ ರೆಕ್ಕಗಳಡಿ ನಾ ಸುಖಗಾಯಕ. ಪ್ರೀತಿಮಯ ದೇವ ಕರುಣಾಸಾಗರ. ಸಂಪೂರ್ಣವಾದ ಹೃದಯದಿಂದಲೂ ಮನಸ್ಸಿಂದಲೂ ಆರಾಧನೆ. ದೇವಾದಿ ದೇವರಾಗಿಯೂ ಕರ್ತರ ಕರ್ತನಾಗಿಯೂ ನೀ ಪರಮ ದೇವರು ಪರಾಕ್ರಮಿಯು, ನಮ್ಮ ದೇವರಾದ ಯೆಹೋವ ನಿಮಗೆ ಮಹಿಮೆಯಾಗಲಿ. ನಮ್ಮ ದೇವರಾದ ಯೆಹೋವ ನಿಮಗೆ ಮಹಿಮೆಯಾಗಲಿ. ಜಗವೆಲ್ಲ ಮಾಡಲಿ ಜೈಕಾರ, ಹಾಡೋಣ ಆತನ ಶ್ರೀನಾಮ ಮಹಿಮೆಗೆ. ಸ್ವಾಮಿ ಯೇಸುವೇ, ನೀವೇ ನನ್ನ ಭರವಸೆ, ಇಂದಿಗೂ ಎಂದೆಂದಿಗೂ ನೀವೇ ನನ್ನ ನಂಬಿಕೆ. ಸ್ವಾಮಿ ಯೇಸುವೇ, ನೀವೇ ನನ್ನ ಭರವಸೆ, ಇಂದಿಗೂ ಎಂದೆಂದಿಗೂ ನೀವೇ ನನ್ನ ನಂಬಿಕೆ. ಸಂಪೂರ್ಣವಾದ ಹೃದಯದಿಂದಲೂ ಮನಸ್ಸಿಂದಲೂ ಆರಾಧನೆ. ದೇವಾದಿ ದೇವರಾಗಿಯೂ ಕರ್ತರ ಕರ್ತನಾಗಿಯೂ ನೀ ಪರಮ ದೇವರು ಪರಾಕ್ರಮಿಯು. ನಮ್ಮ ದೇವರಾದ ಯೆಹೋವ ನಿಮಗೆ ಮಹಿಮೆಯಾಗಲಿ. ನಮ್ಮ ದೇವರಾದ ಯೆಹೋವ ನಿಮಗೆ ಮಹಿಮೆಯಾಗಲಿ. ನಿಮ್ಮ ಸ್ತೋತ್ರದಲ್ಲಿ ಹೆಚ್ಚಳ ಪಡುವೆ ಇಸ್ರಾಯೇಲರ ದೇವರಾದ ಯೆಹೋವ, ಯೋಗ್ಯವಾದ ಘನವನ್ನು ಸಲ್ಲಿಸುವೆ. ನಿಮ್ಮ ಪರಿಶುದ್ಧ ನಾಮದಲ್ಲಿ ಆನಂದಿಸುವೆ. ಯೋಗ್ಯವಾದ ಘನವನ್ನು ಸಲ್ಲಿಸುವೆ. ನಿಮ್ಮ ಪರಿಶುದ್ಧ ನಾಮದಲ್ಲಿ ಆನಂದಿಸುವೆ. ಸಂಪೂರ್ಣವಾದ ಹೃದಯದಿಂದಲೂ ಮನಸ್ಸಿಂದಲೂ ಆರಾಧನೆ. ದೇವಾದಿ ದೇವರಾಗಿಯೂ ಕರ್ತರ ಕರ್ತನಾಗಿಯೂ ನೀ ಪರಮ ದೇವರು ಪರಾಕ್ರಮಿಯು. ನಮ್ಮ ದೇವರಾದ ಯೆಹೋವ ನಿಮಗೆ ಮಹಿಮೆ ನಮ್ಮ ದೇವರಾದ ಯೆಹೋವ ನಿಮಗೆ ಮಹಿಮೆಯಾಗಲಿ.
ಆಗಲಿ.
ಎಲ್ಲ ಹೊಸ ಹಾಡುಗಳು ತಲುಪಬೇಕಾದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.